ಈಗ ನೋಡ್ರಿ, ಇವತ್ತು ನಮ್ಮ ಹೋಟೆಲ್ ಒಳಗೆ ಏನೇನು ಸಿಗುತ್ತಂದ್ರ ಪಲಾವ್ ನೋಡ್ರಿ, ಬಿಸಿ ಬಿಸಿ ಪಲಾವ್ ರೆಡಿ ಆಗೈತಿ.
ಒಲಿ ಮ್ಯಾಗ ಮಾಡೈತಿ ಅಂದ್ರೆ.
ಒಲೆ ಮ್ಯಾಗ ಮಾಡೈತ್ರಿ. ಅಂದ್ರ ಕಸ್ಟಮರ್ಸ್ ಒಂದಿಬ್ರು ಬಂದಾರ್ರಿ, ಭಾಳ ಬಂದಿಲ್ಲ ಹೊಳ್ಳಿ. ಮತ್ತು ಈ ಕಡೆ ಪಡ್ಡು ದೋಸೆ, ಈಗ ಒಂದಿಬ್ರು ಬಂದಿದ್ರಲ್ರಿ, ಅವ್ರಿಗೆ ವಡ ಹಾಕಿ ನಮ್ಮ ಮಮ್ಮಿಯವರು. ಪಲಾವು ವಡ ಸಿಗ್ತೈತ್ರಿ. ಈ ಕಡೆ ಪಡ್ಡು ಮತ್ತು ದೋಸೆ, ಇಲ್ಲಿ ಪಲ್ಯ, ಹಿಟ್ಟು ಇದೆಲ್ಲ ಐತಿ ನೋಡ್ರಿ. ಇಲ್ಲಿ ಹಿಟ್ಟೈತಿ.
ಇದು ಹಿಟ್ಟ ಅದೇನು ತೋರಿಸ್ಬಾರ್ದು, ತೋರ್ಸು.
ಮತ್ತು ಇದು ಚಟ್ನಿ.
ಚಟ್ನಿ ದ್ವಾಸಿನೇ ಸಿಗ್ತೈತೆ ನೋಡ್ರಿ.
ಎಷ್ಟೆಲ್ಲ ಐತಿ ನೋಡ್ರಿ.
ಬರ್ರಿ ಎಲ್ಲ ಕುಷ್ಟಗಿಯಾಗಿರೋರು ಎಲ್ಲರೂ ಬರ್ರಿ, ನಮಗೊಂದು ಏನೋ ಹೆಲ್ಪ್ ಆಗುತ್ತಾ. ಇವತ್ತು ಹೊಸ್ದಾಗಿ ಸ್ವಲ್ಪ ವಡ ಪಲಾವು ಮಾಡೀನಿ, ಹೆಲ್ಪ್ ಆಗುತ್ತೆ ರೀ.
ಪಲಾವ್.
ಈ ವಿಡಿಯೋ ಇವತ್ತ ಬರ್ತೈತ್ರಿ, ನಮ್ಗೆ ಸಪೋರ್ಟ್ ಮಾಡಿರಿ. ಕುಷ್ಟಗಿಯಾಗಿರೋರೆಲ್ಲರೂ ನಮ್ಗೆ ನಮ್ಮ ತಾಕ ನಾಷ್ಟ ತೊಗೊಳಕ್ ಬರ್ರಿ. ಬಾಯ್.
ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಾಷ್ಟ ಅಂಕರ್ ಆಯ್ತು ನೋಡ್ರಿ ಅವತ್ತು. ಇವತ್ತು ಹ್ಞೂ
ನಿನ್ನೆ ವಿಡಿಯೋ ಇತ್ತು ಅದ್ರಾಗ ಇವತ್ತಿನ ವಿಡಿಯೋ ಹಾಕಕತ್ತೀವಿ.
ಇವತ್ತು ಸ್ಪೆಷಲ್ ಏನು ಮಾಡಿರಪ್ಪ ಅಂದ್ರೆ ಪಲಾವು ವಡ ಮಾಡಿದ್ರಿ ಮತ್ತೆ ಎಕ್ಸ್ಟ್ರಾ.
ಎಕ್ಸ್ಟ್ರಾ ಮಾಡೀವ್ರಿ ಅಂದ್ರೆ ಜಾಸ್ತಿ ಮಾಡಿಲ್ರಿ, ಯಾಕಂತಂದ್ರೆ ಗಿರಾಕಿ ಅಲ್ಲ ಸಾರಿ ಕಸ್ಟಮರ್ಸ್ ಇನ್ನ ಅಂತ ಪರಿ ಇಲ್ರಿ, ಅಂತ ಪರಿ ಏನು
ಹ್ಞೂ ಹೆಂಗೆ ಬರ್ತಾರೆ ಹೆಂಗಿಲ್ಲ ಗೊತ್ತಿರಂಗಿಲ್ಲಲ್ಲ.
ವ್ಯಾಪಾರ ಇಲ್ಲ. ಬಟ್ ಐತಿ, ಇಲ್ಲ ಅಂತಲೂ ಹೇಳ್ಬಾರ್ದು, ಐತಿ ಐತಿ ಸಣ್ಣಗೆ ಐತಿ. ಸುಮ್ಮನೆ ಒಂದು ನೂರು ಎರಡು ನೂರು ಈ ಥರ ಆಗಕತ್ತೈತಿ ಆಗಕತ್ತೈತ್ರಿ. ಅದೆಲ್ಲ ಚಲೋ ಆಗ್ಬೇಕಪ್ಪ ಅಂತಂದ್ರೆ ನಿಮ್ಮೆಲ್ಲರ ಸಪೋರ್ಟ್ ಬೇಕ್ರಿ. ಯಾಕಂತಂದ್ರೆ ನಿಮ್ಮ ಸಪೋರ್ಟ್ಲಿದ್ದನ ನಾನು ಈ ಬಿಸ್ನೆಸ್ಸಿಗೆ ಕೈ ಇಟ್ಟೀನಿ. ಇದು ಏನ ನೀವು ಒಂದು ನನಗೆ ಸಜೆಷನ್ ಕೊಟ್ಟಿದ್ರಿ, ಒಬ್ಬೊಬ್ರು ಒಂದೊಂದು ಥರ ಸಜೆ ಸಜೆಷನ್ ಕೊಟ್ಟಿದ್ರಿ, ಅದ್ರಾಗ ನಾನು ಇದನ್ನು ಚಾಯ್ಸ್ ಮಾಡಿದೆ. ಇನ್ನೊಂದು ಏನಪ್ಪ ಅಂತಂದ್ರೆ ಸ್ವಲ್ಪ ಬೇಜಾರು ರೀ, ಕೆಲವೊಂದು ಕಮೆಂಟಿನ್ಲಿದ್ದ ಬೇಜಾರು ನಮ್ಗೆ. ಏನಪ್ಪ ಅಂತಂದ್ರೆ ಅದಿಲ್ಲ ಇದಿಲ್ಲ, ಆ ಸಾಮಾನಿಲ್ಲ ಈ ಸಾಮಾನಿಲ್ಲ, ಸಿಂಪತಿ ಕ ಏನು ಸಿಂಪತಿ ಕ್ರಿಯೆ ಇದು ಪಡ್ಕನಕ ಇವ್ರು ಈ ಥರ ಮಾಡ್ತಾರೆ, ಮತ್ತು ಅವ್ರು ಕೊಡಿಸ್ತಾರೆ ಇವ್ರು ಕೊಡಿಸ್ತಾರೆ ಅಂತಂದು ವೀಡಿಯೋದಾಗ ಹೇಳ್ತಾರೆ, ಅದಿಲ್ಲ ಇದಿಲ್ಲ ಅಂತ ಹೇಳ್ತಾರೆ ಅಂತಂದು ಕಮೆಂಟ್ ಮಾಡಿದ್ರಿ.
ಕೊಡಿಸ್ತಾರ. ಹ್ಞೂ.
ಸಾಕಷ್ಟು ಕಮೆಂಟ್ ಬಂದವು, ಆದ್ರೆ ಅವ್ನ ಯಾವನ್ನೂ ನಾವು ಇಟ್ಟಿಲ್ಲ, ಡಿಲೀಟ್ ಮಾಡೀವಿ. ಇದನ್ನು ಸ್ಕ್ರೀನ್ಶಾಟ್ ಹೊಡೆದು ಕ್ಯಾಟ್ರಿಂಗ್ನ ಫೋಟೋ ಅದಾವ್ರಿ, ಅವು ಕಮೆಂಟಿನೂ ಹಾಕೋದಾದ್ರೆ ಹಾಕ್ನು ನೋಡ್ರಿ. ನಾವು ಅವ್ರು ಕೊಡಿಸ್ತಾರೆ ಇವ್ರು ಕೊಡಿಸ್ತಾರ ಅಂತ ನಾವು ಬಿಸ್ ಹೇಳಿಲ್ಲ, ಅವ್ರು ಕೊಡಿಸ್ತಾರ ಇವ್ರು ಕೊಡಿಸ್ತಾರ ಅಂತ ನಾವು ವೀಡಿಯೋದೊಳಗೆ ಹೇಳಿಲ್ಲ. ಸ ನಾವು ಯೂಟ್ಯೂಬರ್ ಅದೀವಿ, ನನಗಂತ ಯೂಟ್ಯೂಬ್ ಫ್ಯಾಮಿಲಿ ಐತಿ. ಹ್ಞೂ ನಾವು ಪ್ರತಿಯೊಂದನ್ನು ಈಗ ಒಮ್ಮಕ್ಳಿಗೆ ಬಿಸ್ನೆಸ್ ಸ್ಟಾರ್ಟ್ ಮಾಡಿ ಎಲ್ಲ ಅಷ್ಟು ನಾವು ಕರೆಕ್ಟಾಗಿ ತೊಗೊಂಡಿಂದ ವೀಡಿಯೋ ಮಾಡೋದು ಆಗ ಆಗಂಗಿಲ್ಲ, ಅದು ಬರಂಗಿಲ್ಲ ಆ ಥರ ಮಾಡೋಕೆ. ಯಾಕಂತಂದ್ರೆ ನೀವು ಕೊಟ್ಟ ಸಜೆಷನ್ನಾಗ ನಾನು ಬಿಸ್ನೆಸ್ ಮಾಡೀನಿ, ಅವ್ರಿಗೊಂದು ಇದು ಇರುತ್ತೆ, ಕುತೂಹಲ ಇರುತ್ತೆ, ಯಾವ ಥರ ಮಾಡಿದರು, ಹೆಂಗೆ ಮಾಡಿದರು, ಏನು ಮಾಡಿದರು, ಏನು ಬಿಸ್ನೆಸ್ ಚಾಯ್ಸ್ ಮಾಡಿದ್ರು ಇವರು ಅನ್ನೋದು ಇರುತ್ತೆ ಅವ್ರಿಗಿನ. ಹಂಗಾಗಿ ನಾವು ಒಂದೊಂದು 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 ತೋರ್ಸ್ಕೊಂತ ಬಂದೀವಿ. ಯಾವುದೇ ರೀತಿ ನಾವು ಅವ್ರು ಕೊಡಿಸ್ತಾರ ಇವ್ರು ಕೊಡಿಸ್ತಾರ
ಅವ್ರು ಕೊಡಿಸ್ಲಿ ಇವ್ರು ಕೊಡಿಸ್ಲಿ ವಿಡಿಯೋ.
ಕೊಡಿಸ್ಲಿ ಅಂತ ನಾವು ವಿಡಿಯೋ ಮಾಡಿಲ್ರಿ. ಹ್ಞೂ ಆ ಥರ ಕೊಡ್ಸೋರಿದ್ರು ಕೊಡಿಸ್ರಿ, ನಾನು ನನಗೇನು ಇದಿಲ್ಲ. ಯಾಕಂತಂದ್ರೆ ನಾವು ಬಡವ್ರದೀವಿ, ಪ್ರತಿಯೊಂದನ್ನು ನಿಮ್ಮ ಮುಂದೆ ಹೇಳ್ಕೊಂತನ ಬಂದೀವಿ ನಾವು. ನಮ್ಮ ಸಾಲ ಎಷ್ಟೈತಿ ಎಷ್ಟಿಲ್ಲ, ನಮ್ದು ಹೆಂಗೆ ಏನು ಪರಿಸ್ಥಿತಿ ಒಟ್ಟು ಹೇಳ್ಕೊಂತ ಬಂದೀವಿ. ಹೊರಗೆ ಕೆಲ್ಸಕ್ಕೆ ಹೋದ್ರೆ ಹೆಂಗಾಗತ್ತೆ ಏನು ಎಲ್ಲ ಹೇಳ್ಕೊಂತ ಬಂದೀವಿ. ಮುಚ್ಚು ಮರೇಲಿದ್ದ ನಾವೇನು ಮಾಡಾಕತ್ತಿಲ್ಲ. ನಾವು ಮನ್ಯಾಗ ದೊಡ್ಡ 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 ಪಾತ್ರೆ ಇಟ್ಕೊಂಡು ನಿಮಗೆ ತೋರ್ಸೋಕಷ್ಟ, ನಾವು ಸಣ್ಣ ಸಣ್ಣ ಪಾತ್ರೆನೂ ತೋರಿಸಿಲ್ಲ. ಯಾಕಂತಂದ್ರೆ ಇರೋದಿಷ್ಟು ಮನೆ, ನಾವೆಲ್ಲ ನಿಮ್ಗೆ ಎ ಟು ಜೆಡ್ ಎಲ್ಲ ತೋರಿಸೇ ಮಾಡಾಕತ್ತೀವಿ ರೀ.
ಅಂಥವು ಯಾವ ಇಲ್ಲ ಇಲ್ಲ ಬಿಡು. ಹ್ಞೂ
ನಾವು ಆ ಥರ ಇನ್ನೊಬ್ರ ಥರ ನಾವು ಮುಚ್ಚಿಟ್ಟು ಅದನ್ನ ಮುಚ್ಚಿಟ್ಟು ಇದನ್ನ ಮುಚ್ಚಿಟ್ಟು ಇದಿಲ್ಲ ಅದಿಲ್ಲ ಅಂತ ಹೇಳೋದು ಇದನ್ನ ಇಲ್ರಿ ನನಗಂತೂ. ನೀವು ವಿಡಿಯೋ ಸ್ಟಾರ್ಟ್ ಆದಲ್ಲಿದ್ದ ಬೇಕಾದ್ರೆ ಈಗ ಏನಾರು ಕಮೆಂಟ್ ಮಾಡಿರಲ್ಲ, ನೀವು ಹೊಸ್ದಾಗಿರ್ಬೋದು. ನಮ್ಮ ಹಳೆ ವಿಡಿಯೋ ನೋಡ್ಕೊಂತ ಬರ್ರಿ, ಗೊತ್ತಾಗತ್ತೆ ನಿಮ್ಗೆ. ಸ್ವಲ್ಪ ಯೂಟ್ಯೂಬ್ ಅಂತ ಮಾಡಿಂದನ ನಾವು ಚಲೋ ಆಗೀವಿ ರೀ. ಯೂಟ್ಯೂಬ್ ಮಾಡ್ಕೊಳ ಮುಂದಾಗ ಏನೋ ಏನೋ ಒಂದು ರೊಟ್ಟಿ ಪಲ್ಯ ಮಾಡ್ಕೊಂತೀನಿ, ಏನೋ ಒಂದು ಇತ್ತು ಪರಿಸ್ಥಿತಿ ನಮ್ಮದು. ಅಂದ್ರೆ ಸ್ವಚ್ಛತೆ ಅದೆಲ್ಲ ಅಷ್ಟು ನೀಟಾಗಿ ಇಡೋದು, ನೀಟಾಗಿ ಅಡ್ಗೆ ಮಾಡ್ಕೊಂಡು ಉಣ್ಣೋದು, ಅದನ್ನೆಲ್ಲ ತರಕಾರಿ ಕ್ಯಾರೆಟ್ ಇಂಥವು ಯೂಟ್ಯೂಬ್ ಮಾಡಿಂದನ ಎಲ್ಲ ಯು ನಮಗೆ
ಇಂಪ್ರೂವ್ ಆಗಿದ್ದು.
ನಮ್ಮ ಯೂಟ್ಯೂಬ್ ಫ್ರೆಂಡ್ಸ್ ಹೇಳಿಂದನ ನಾವು ಇದನ್ನು ಮಾಡೀವಿ ರೀ, ಇಂಪ್ರೂವ್ ಆಗೀವಿ. ಹಂಗಾಗಿ ಯಾವುದೇ ರೀತಿ ನಾವು ಯಾರಿಗೆ ಏನು ಕೊಡಿಸ್ರಿ ಪಡಿಸ್ರಿ ಆ ಥರದ್ದು ವೀಡಿಯೋ ನಾವು ಮಾಡಿಲ್ಲ ರೀ. ನಮ್ಮ ಪರಿಸ್ಥಿತಿ ಏನು, ನಾವು ಯಾವ ಥರ ಬಿಸ್ನೆಸ್ ಮಾಡಾಕತ್ತೀವಿ, ಯಾವ ಥರ ಬಿಸ್ನೆಸ್ ಮಾಡಾಕತ್ತೀವಿ, ಅದಕ್ಕೆ ಏನೇನು ನೀವೇ ನೋಡಿರಿ ಕಮ್ಮಿ.
ಏನೋ ಮನ್ಯಾಗ ಇದ್ದಿದ್ದನ್ನು ನಾವು ಹೇಳಕತ್ತೀವಿ.
ನಾವಂತೂ ವೀಡಿಯೋದಾಗೆಲ್ಲ ತೋರ್ಸೀವಿ. ಹ್ಞೂ ಪಡ್ಡು ಬರ್ತಾರೆ ಜನ, ಒಮ್ಮಕ್ಳಿಗೆ ಇಬ್ಬರು ಮೂವರು ಬರ್ತಾರೆ ರೀ. ಹಂಚಿನ ಬಿಸಿಯವ ಕೇಳ್ತಾರೆ ರೀ, ಬಿಸಿಯವ ಕೊಡ್ರಿ ನಮ್ಗೆ ಹಾಕಿಟ್ರೆ ಆರೇವ್ರಿ ಬ್ಯಾಡ ಅಂತಾರೆ ರೀ.
ಹಾಕಿಟ್ರೆ ಆರಿಬಿಡ್ತಾವು. ಹ್ಞೂ
ಹ್ಞೂ ಹಾಕಿ ಅದು ಬರೋದ ಒಂದು ಇನ್ನು ಒಂದು ದಿನಕ್ಕೊಂದು ಒಂದು ನಾಲ್ಕೈದು ಮಂದಿ ಬರ್ತಾರೆ ಅಷ್ಟೆ. ಹ್ಞೂ ಹಾಕಿಟ್ರೆ ತಣ್ಣಗಾಗ್ಯಾವ್ರಿ ಅಂತಂದು ಅಂತಾರೆ. ಬಿಸಿ ನಮ್ಗೆ ಏನೇನು ಬೇಕು ಸಾಮಾನು ನೀವೇ ನೋಡಿಬಿಡ್ರಿ, ವೀಡಿಯೋದಾಗ ತೋರಿಸ್ತೀವಲ್ರಿ, ಇವ್ರಿಗೆ ಇದ ಬೇಕು, ಇವ್ರಿಗೆ ಇದ ಬೇಕು, ಇವ್ರಿಗೆ ಇದ ಬೇಕು ಅಂತ ನಿಮ್ಗೆ ಗೊತ್ತಾಗ್ಬಿಡುತ್ತೆ. ನಾವೇನು ನಿಮ್ಗೆ ಹೇಳೋದೇ ಬೇಕಾಗಿಲ್ಲ. ಏ ಬರೇ ದಿನ ಇದಾತು, ದಿನ ಅಳ ವೀಡಿಯೋನ ಆತು, ಬರೇ ಈಕಿದಾದ ಅದಿಲ್ಲ ಇದಿಲ್ಲ ಅನ್ನೋದಾತು.
ಹ್ಞೂ ಹ್ಞೂ
ನೋಡಿರಿ, ನಾವು ಅದಿಲ್ಲ ಇದಿಲ್ಲ ಅಂತ ನಿಮ್ಗೆ ವೀಡಿಯೋ ಮಾಡಿ ತೋ ತೋರ್ಸಕತ್ತಿಲ್ಲ. ನಾವು ಯೂಟ್ಯೂಬ್ ಮಾಡೀವಿ, ಯೂಟ್ಯೂಬ್ ಫ್ಯಾಮ್ಲಿ ಐತೆ ನಮಗೆ. ನಮ್ಮದು ಬಡವ್ರ ರೀತಿಯಿಂದ ನಾ ಬಿಸ್ನೆಸ್ ಸ್ಟಾರ್ಟ್ ಮಾಡಿರೋದು. ನಮಗೇನು ಹಿಂದೆ ಇಷ್ಟಕ್ಕೊಂದು ರೊಕ್ಕ ಇದ್ದಿಲ್ಲ, ಕೈಯಾಗ ಒಂದು ರೂಪಾಯಿ ರೊಕ್ಕ ಇಲ್ರಿ. ಅರ್ಧ ಕೆ ಜಿ ಅರ್ಧ ಕೆ ಜಿ ಉದ್ದಿನ ಬ್ಯಾಳೆ ಪಾವು ಕೆ ಜಿ ಹಿಂಗೆ ತೊಗೊಂಬಂದು ತೊಗೊಂಬಂದು ಅರ್ಧ ಕೆ ಜಿ ಉದ್ದಿನ ಬ್ಯಾಳೆ ಇದ್ದು, ಒಂದು ಅರ್ಧ ಕೆ ಜಿ ಶೇಂಗಾ ಕಾಳು ಇದ್ದು ಮನ್ಯಾಗ.
ಅದನ್ನು ಅಷ್ಟು ಅಡ್ಜಸ್ಟು.
ಪುಟಾಣಿ ಹಿಟ್ಟಂತೂ ಮೊದಲೇ ಇದ್ದಿಲ್ಲ, ಪುಟಾಣಿನೂ ಇದ್ದಿಲ್ಲ, ಪುಟಾಣಿ ಹಿಟ್ಟೂ ಇದ್ದಿಲ್ಲ ಮನ್ಯಾಗ.
ಹ್ಞೂ
ಅದಕ್ಕೊಂದು ಕೊಬ್ಬರಿ ಬೇಕಾಗಿತ್ತು, ಕೊಬ್ಬರಿ ಕ ಹೋಳು ಕಾಯಿ ಅದನ್ನೊಂದು ತೊಗೊಂಬಂದ್ರು ನಮ್ಮ ಯಜಮಾನ್ರು. ಇಷ್ಟಿದ್ದ ಚುನೆ ದಿನ ನಾನು ಬಿಸ್ನೆಸ್ ಸ್ಟಾರ್ಟ್ ಮಾಡೀನಿ. ನಾನು ನಮ್ಮ ಕೈಯಾಗ ಒಂದು ರೂಪಾಯಿ ರೊಕ್ಕ ಇಲ್ಲ ಅದ ಇವತ್ತಿಗೆ ಆದ್ರೂ ಇಲ್ಲ. ಅದು ಎಷ್ಟು ರೊಕ್ಕ ಬರ್ತೈತಿ ಅಷ್ಟ. ಒಂದು ಒಂದು ದಿನಕ್ಕೊಂದು ಎರಡು ನೂರು ಮುನ್ನೂರು ಬಂತಿಲ್ಲ, ಎರಡು ನೂರು ಬಂತಿಲ್ಲ, ಅದನ್ನ ಜಮಾ ಮಾಡಿ ನಮ್ಮ ಯಜಮಾನ್ರಿಗೆ ಕೊಡ್ತೀನಿ. ಇಷ್ಟು ಬಂದೈತೆ ನೋಡ್ರಿ ಅಂತ ಅವ್ರು ಹೋಗಿ ಅದನ್ನ ತಗೊಂಬಂದು ಕೊಡ್ತಾರೆ. ಹೊಳ್ಳಿ ಅದಕ್ಕೆ ಹಾಕ್ತೀವಿ. ಹಿಂದಕ್ಕಂತ ಒಂದು ರೂಪಾಯಿ ಇಲ್ಲ, ಅದನ್ನ ತರೋದು ಅದಕ್ಕೆ ಹಾಕೋದು. ಇಷ್ಟು ನಡೆದೈತ್ರಿ. ಏನು ಒಂದು ದಿನಕ್ಕೊಂದು ಸಾವಿರ ಹನ್ನೆರಡು ನೂರು ವ್ಯಾಪಾರ ಇಲ್ಲ.
ಸಣ್ಣ ಐತಿ, ದೊಡ್ಡ ಅಂದೇನು?
ಆದರೂ ಧೈರ್ಯ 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 ಮೇನು, ಧೈರ್ಯ
ಹ್ಮ್ ಹ್ಮ್
ಧೈರ್ಯ ಮಾಡ್ಬೇಕು.
ಧೈರ್ಯ ಮಾಡಿ ಕೈ ಇಟ್ಟಿನ್ರಿ ಇದ್ರಾಗ. ಎಷ್ಟು ಎಷ್ಟಾಗತ್ತೆ ಅಷ್ಟು ಮಾಡ್ಕ್ಯಂಡು ಹೋಗೋದ್ರಿ ಇದನ್ನು. ಎಲ್ಲಿ ತನ ಆಗುತ್ತೆ ಅಲ್ಲಿ ತನಕ ಮಾಡ್ಕ್ಯಂಡು ಹೋಗೋದು.
ಹ್ಞೂ, ಧೈರ್ಯ ಮಾಡಿ ಮಾಡ್ಬೇಕು.
ಇಷ್ಟು ಇದಕ್ಕೆಲ್ಲ ನಿಮ್ಮ ಸಪೋರ್ಟ್ ಮೇ ಬೇಕು ನೋಡ್ರಿ. ಕುಷ್ಟಗಿಯಾಗಿರೋರು ಯಾರ್ಯಾರು ವಿಡಿಯೋ ನೋಡಕತ್ತೀರಿ ಬರ್ರಿ, ಇದೊಂದು ನನ್ನ ರಿಕ್ವೆಸ್ಟ್ ಅಂತ ತಿಳ್ಕರಿ ನೀವು, ಇದೊಂದು ನಂದು ಬೇಡಿಕೆ ಅಂತ ತಿಳ್ಕರಿ. ನಮ್ಮ ತಾಕ್ ಬರ್ರಿ, ನಾಷ್ಟ ತಗೋರಿ. ಬೇಕಾದ್ರೆ ನಮ್ಮ ವಿಡಿಯೋ ಎಲ್ಲ ನೀವು ಚೆಕ್ ಮಾಡಿರಿ, ನಾವು ಯಾವ ಥರ ಮಾಡ್ತೀವಿ ಏನು ಅಂತ. ನಾವೆಲ್ಲ ಎಲ್ಲ ಸ್ವಚ್ಛತನ ಮಾಡ್ತೀವಿ, ಎಲ್ಲ ಸ್ವಚ್ಛಗ ಎಲ್ಲ. ನನಗಂತೂ ಮೊದ್ಲು ನೀಟ್ ಇರ್ಬೇಕ್ರಿ, ಆ ಥರ ಮಾಡ್ತೀವಿ. ನಾವು ನೀಟ್ ಇರ್ತೀವಿ ಎಲ್ಲ ಗೊತ್ತಿಲ್ಲ ನನಗೆ. ಮೊದ್ಲು ಅಡ್ಗೆ ಮನೆ ಎಲ್ಲ ಅಡಿಗೆ ನಾನು ಮಾಡುವಂಥ ಅಡಿಗೆ ಎಲ್ಲ ನೀಟ್ ಇರ್ಬೇಕ್ರಿ ನನಗೆ. ನಮ್ಮ ವೀಡಿಯೋ ನೋಡ್ರಿ ಬರ್ರಿ, ಪುಣ್ಯ ಬರ್ತೈತೆ ನಿಮಗೆ. ಬಂದು ನಮ್ಮ ತಾಕ ನಾಷ್ಟ ತಗೋರಿ. ಯಾಕಂತಂದ್ರೆ ಫಸ್ಟ್ ಫಸ್ಟ್ ಟೈಮು ಯಾರಿಗೂ ಗೊತ್ತಿರಲ್ಲ, ಇಲ್ಲಿ ಯಾರಿಗೆ ಎಲ್ಲರಿಗೆ ಗಾಂಧಿನಗರದಾಗ ಗೊತ್ತಾಗೈತಿ ರೀ.
ಹ್ಞೂ, ಇಲ್ಲೆಲ್ಲ ಗೊತ್ತಿರುತ್ತೆ.
ಗೊತ್ತು ನಾವಿರೋದು ಗಾಂಧಿನಗರದಾಗ ರೀ, ತಹಸೀಲ್ ಆಫೀಸಿನ ತಕ. ಒಂದು ರೂಪಾಯ್ಗೆ ಒಂದು ಪಡ್ಡು ಅಂತ ಆಗಲೇ ನಾವು ಬೋರ್ಡ್ ಹಾಕಿ ಇಲ್ಲಿ ಎಲ್ಲರಿಗೂ ಗೊತ್ತಾಗೈತಿ. ಯಾರನ್ನಾರ ಕೇಳ್ರಿ, ಇಲ್ಲಿ ಬಂದು ಇಲ್ಲಿ ತೋರಿಸ್ತಾರೆ ನಿಮ್ಗೆ ಇಂತಲ್ಲಿ ಹೋರಿ ಅಂತ. ಏನೋ ಒಂದು ಎಲ್ಪ್ ಆಗತ್ತೆ ರೀ ನನಗೂ, ಎಲ್ಪ್ ಆಗಲಿ ಏನೋ ನನ್ನ ಗಂಡಗ ನಮ್ಮ ಯಜಮಾನ್ ನನ್ನ ಮಕ್ಕಳಿಗೆ ಒಳ್ಳೇದಾಗಲಿ ಅಂತ ನಾನು ಇದನ್ನು ಮಾಡಾಕತ್ತೀನಿ. ಇದಕ್ಕೆಲ್ಲ ನಿಮ್ಮ ಸಪೋರ್ಟ್ ಬೇಕು ನನಗೆ. ನಾವು ಯಾವುದೇ ರೀತಿ ವೀಡಿಯೋದಾಗ ಅವ್ರು ಕೊಡಿಸ್ಲಿ ಇವ್ರು ಕೊಡಿಸ್ಲಿ ಅಂತ ಸಿಂಪತಿ ಕ್ರಿಯೇಟ್ ಮಾಡೋಕೆ ನಾವು ವೀಡಿಯೋ ಮಾಡಿಲ್ಲ ರೀ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಹೊಸ್ದಾಗಿರಲ್ಲ ನಮ್ಮ ಚಾನಲ್ ನೋಡಕತ್ತೀರಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಹಂಗೆ ನನಗೆ ಸಪೋರ್ಟ್ ಮಾಡಿರಿ. ನಿಮ್ದು ಏನು ಅನಿಸಿಕೆ ಅಭಿಪ್ರಾಯ ಕಮೆಂಟ್ ಮಾಡಿರಿ, ನನಗೊಂದು ಭಾಳ ಖುಷಿ ಆಗುತ್ತೆ, ಧೈರ್ಯ ಬರ್ತಾ. ವೀಡಿಯೋ ನೋಡೋರು ಎಲ್ಲರೂ ಕಮೆಂಟ್ ಮಾಡಿರಿ,
ಹ್ಮ್.
ಪೂರಾ ಕಮೆಂಟ್ ಮಾಡಿರಿ. ಅಂತಂದ್ರೆ ಇವ್ರು ಮಾಡಿ ಮಾಡಂತೀರಿ, ಮತ್ತು ನಾವು ಇಂಥದ್ದು ಮಾಡಿದ್ರೆ ನೀವು ಬೇಜಾರು ಮಾಡಿ ಇಲ್ರಿ, ನೀವು ಮಾಡಿರಿ. ಅದ್ರಾಗೂ ಸ್ವಲ್ಪ ಇರ್ಬೇಕಲ್ರಿ. ಕೆಲವೊಂದು ಕಮೆಂಟ್ ನಮಗೂ ಮನ್ಸಿಗೆ ಬೇಜಾರಾಗುತ್ತೆ. ಆಲ್ರೆಡಿ ನಾವು ಎಲ್ಲ ಎಲ್ಲ ಕಷ್ಟ ಎಲ್ಲರೂ ಕೂಡ ಬೈಸ್ಕೊಂಡು ಅನಿಸ್ಕೆ ಎಲ್ಲದನ್ನು ಅದನ್ನ ಹಿಂದಕ್ಕಿಟ್ಟು ನಾನು ಇದನ್ನು ಮಾಡಾಕತ್ತೀನಪ್ಪ ಅಂತಂದ್ರೆ ಅದು ನಿಮ್ಮ ಸಪೋರ್ಟು, ನಿಮ್ಮ ಸಪೋರ್ಟ್ಲಿದ್ದ ನಾನು ನಾವು ಮಾಡಾಕತ್ತೀವಿ. ಮೂರು ಮಕ್ಳು ಕರ್ಕೊಂಡು ನಮ್ಮ ಯಜಮಾನ್ರಂತೂ ಮುಂಜಾನೆ ಮುಂಜಾನೆ ಆರು ಗಂಟೆಗೆ ಎದ್ದು ಹೋದಾರು ಮಕ್ಳಿಗೆ ಎಂಟು ಗಂಟೆಗೆ ಬರ್ತಾರೆ ಮನೆಗೆ. ಆರಕ್ಕೆ ಎದ್ದು ಹೋದಾರು ಮುಂಜಾನೆ ಎಂಟಕ್ಕೆ ಬರ್ತಾರೆ, ಎಂಟಕ್ಕೆ ಬರ್ತಾರೆ. ಬಂದು ಸ್ನಾನ ಮುಗಿಸ್ಕೊಂಡು ಒಂದು ಸ್ವಲ್ಪ ನಾಷ್ಟ ಮಾಡಿ ಹೊಳ್ಳಿ ಒಂಬತ್ತುವರೆಗೆ ಹೋಗ್ಬಿಡ್ತಾರೆ ಅವ್ರು. ಹೋದವ್ರು ಮಕ್ಳಿಗೆ ಮಧ್ಯಾಹ್ನ ಉಣ್ಣಕ್ಕೆ ಬರ್ತಾರೆ, ಊಟಕ್ಕೆ ಬರ್ತಾರೆ ಎರಡು ಗಂಟೆಗೆ. ಎರಡು ಗಂಟೆಗೆ ಬಂದು ಒಂದು ಐದು ನಿಮಿಷ ಕುಂತ್ಕೊಂಡು ಊಟ ಮಾಡಿ ಒಂದಿಟ್ಟು ಏನಾರ ಮಾತಾಡಿ ಹೊಳ್ಳಿ ಹೋದವ್ರು ರಾತ್ರಿ ಎಂಟು ಗಂಟೆಗೆ ಬರ್ತಾರೆ. ಹಂಗಾಗಿ ಮೂರು ಮಕ್ಳು ಕರ್ಕೊಂಡು ನಾನು ಎಕ್ಕರ್ಲಾಡಕತ್ತೀನಪ್ಪ, ನಾನು ಇದನ್ನೆಲ್ಲ ಕಷ್ಟ ಎಲ್ಲರ ಜೋಡಿ ಬೈಸ್ಕ್ಯಂದು ಅನಿಸ್ಕ್ಯಂದು ಇಷ್ಟೆಲ್ಲ ನಾನು ಎದ್ದು ನಿಂತೀನಿ ಅಂತಂದ್ರೆ ಅದಕ್ಕೆ ಕಾರಣನ ನೀವ. ಆ ಸಾಯಿಬಾಬಾ ನಿಮ್ಮ ನಿಮ್ಮ ರೂಪದಾಗ ಬರಾಕತ್ತೇನ್ರಿ ಅಂತ ನಾನು ದಿನ ಬಾಬಾನ ಬೇಡ್ಕೊಂತ, ನೀನು ಏನು ಮಾಡ್ತೇವೆ ಗೊತ್ತಿಲ್ಲಪ್ಪ, ಒಟ್ಟು ಇದಕ್ಕೆ ಕೈ ಇಟ್ಟೀನಿ, ಇದನ್ನ ನಾನು ಕೈ ಇಟ್ಟೀನಿ, ಮುಣುಗಿಸ್ಬೇಡ, ತೇಲ್ಸಿ ಇದನ್ನು. ಮುಣುಗಾಕ ನನಗೆ ಇಷ್ಟ ಇಲ್ಲ, ಮುಣುಗಿಸಕ್ಕೆ ನಾನು ಒಬ್ಬೇಕೆ ಅಲ್ಲ, ನನ್ನಿಂದ ಮೂರು ಮಕ್ಳು ಅದಾವು, ನನ್ನ ಗಂಡ ಅದಾನ, ನಾನು ಒಬ್ಬೇಕೆ ಆದ್ರೆ ಎಂದ ನೀನು ಮುಣುಗಿಸ್ಬಿಡಪ್ಪ, ನೀನು ಮುಣುಗಿಸೋದು ಬೇಕಾಗಿಲ್ಲ, ನಾನೇ ಏನಾರು ಮಾಡ್ಕೊಂಡು ಹೋಕ್ಕಿನಿ ಅಂತ ನಾನು ಅಂತಿದ್ದೆ.
ಮನ್ಸು ಮನ್ಸು.
ಇಷ್ಟೆಲ್ಲ ಐತ್ರಿ. ನಾನೇನು ಅಂತ ತಪ್ಪು, ನಾವೇನಂತ ತಪ್ಪು ಕೆಲಸ ಮಾಡಾಕತ್ತಿಲ್ರಿ. ಯಾರ್ಯಾರೋ ಏನೇನೋ ಮಾಡಿ ಜೀವನ ಮಾಡಕತ್ತಾರಂತ ನಾನೇನು ತಪ್ಪು ಕೆಲಸ ಮಾಡಾಕತ್ತಿಲ್ಲ.
ಹ್ಞೂ
ಯೂಟ್ಯೂಬ್ ಮಾಡೀನಿ, ಹೋಟೆಲ್ ಬಿಸ್ನೆಸ್ ಮಾಡೀನಿ, ಇದು ತಪ್ಪಲ್ಲ. ತಪ್ಪು ಅಂತ ತಿಳ್ಕೊಂಡು ಮಾತಾಡೋರಿಗೆ ಏನು ಹೇಳೋಕ್ಕಾಗಂಗಿಲ್ಲ. ಅವರು ಅವ್ರ ತಾಟ್ನಾಗ ಯಜ್ಞ ಬಿದ್ದು ಅವ್ರ ಮನ್ಯಾಗ ಯಜ್ಞ ಸತ್ ನಾರ್ತಿರ್ತೈತಿ, ನಮ್ಮಂಥರದ್ದು ಅವ್ರು ಹೇಳಕ್ಕೆ ಬರ್ತಾರ ಅಂತಾರೆ, ಏನು ಹೇಳೋಕ್ಕಾಗಂಗಿಲ್ಲ. ಯಾರ್ಯಾರೋ ಏನಾನ ತಪ್ಪು ಮಾಡಿ ಏನೇನ ಮಾಡಿ ಬದುಕಾಕತ್ತಾರಂತ ಈ ಭೂಮಿ ಮೇಲೆ. ನಾನೇನು ಅಂಥದ್ದು ಮಾಡಿಲ್ಲ, ಹೋಟೆಲ್ ಬಿಸ್ನೆಸ್ ಮಾಡೀನಿ, ಯೂಟ್ಯೂಬ್ ಮಾಡೀನಿ, ಇಷ್ಟ ಇಷ್ಟು ಮಾಡೀನಿ ರೀ. ಇದಕ್ಕೆಲ್ಲ ನಿಮ್ಮ ಸಪೋರ್ಟ್ ಬೇಕು. ಏನಾರ ನನ್ನ ಮಾತಿನಾಗ ಒಂದು ವೇಳೆ ತಪ್ಪಿದ್ರೂ ಕ್ಷಮಿಸ್ರಿ. ಈ ಥರ ಈಗ ಇಲ್ರಿ ಇಲ್ರಿ ಅಂಟಿ ಈ ಥರ ಈ ಥರ ಅಂತ ಏನಾರ ನಾನು ಮಾತಾಡಿದ್ರು ಕಮೆಂಟ್ ಮಾಡಿ ಹೇಳ್ರಿ ನನಗೆ. ಇದು ಭಾಳ ದಿನ ನಾವು ಬಿಸ್ನೆಸ್ ಸ್ಟಾರ್ಟ್ ಮಾಡೀವಿ ಮಾಡೀವಿ ಇದೇ ಥರ ಕಮೆಂಟ್ ಬರಾಕತ್ತವ್ರಿ, ಇದೇ ಥರ ಬರಾಕತ್ತಾವು ನೋಡ್ರಿ. ನಾವು ನಿಮಗೆಲ್ಲ ನಮ್ಮ ಮನಿದು ಏನಂತ ಮಿಕ್ಸಿಗೆ ಹಾಕಕತ್ತೀವಿ ರೀ, ಅಕ್ಕಿ ಮಿಕ್ಸಿಗೆ ಹಾಕಕತ್ತೀವಿ. ದೊಡ್ಡ ದೊಡ್ಡ ಪಾತ್ರೆ ಇಲ್ಲ, ಅವನ್ನೆಲ್ಲ ಇನ್ನೊಂದ್ರಾಗ ಎರಡೆರಡ್ರಾಗ ಇಟ್ಟು ಸುಮ್ಮ ಇಷ್ಟಿಷ್ಟು ಅದಾವ್ರಿ. ನಾವು ಆ ಥರ ತೊಗೊಂಡ್ರೂ ಅಲ್ಲ, ಆ ಥರ ತೊಗೊಳಕ್ಕೆ ಎಂತಿಲ್ಲ ಅಂದ್ರೆ ನಮ್ಮ ಕೈಯಾಗ ದುಡ್ಡು ಬೇಕ್ರಿ ಅಂಥವೆಲ್ಲ ದೊಡ್ಡ ದೊಡ್ಡ ಪಾತ್ರೆ ತೊಗೊಳಕ. ಹಂಗಾಗಿ ನಾವು ಹೇಳಿವ್ರಿ ವೀಡಿಯೋದಾಗ. ಯಾಕಂತಂದ್ರೆ ದಿನ ದಿನ ನಮ್ದು ಯಾವ ಥರ ಏನು, ಯಾ ನಮ್ದು ಯಾವ ಥರ ಜೀವನ ಇತ್ತು, ಯಾವ ಥರ ಬಿಸ್ನೆಸ್ ಸ್ಟಾರ್ಟ್ ಮಾಡಿದ್ವಿ, ನಾವು ಸ್ಟಾರ್ಟ್ ಮಾಡಿದಾಗ ಏನೇನಿತ್ತು ಏನೇನಿಲ್ಲ, ನಮಗೆ ದೇವರು ಈಗ ಹೆಂಗೈತಿ.
ಹ್ಞೂ ಈಗೇನು ಈಗ ಹೆಂಗಾಗೈತಿ?
ಮತ್ತು ನನಗೆ ಸಾಯಿಬಾಬಾ ಯಾವ ರೂಪದಾಗಾರ ಬರ್ತಾನೆ ರೀ, ಬರಲ್ಲ ಅಂತ ನಾನು ಅನ್ನಂಗಿಲ್ಲ. ಬಾಬಾ ಬಂದ ಬರ್ತಾನ. ನಾನು ಬಾಬಾಗ ಒಂದ ಮಾತ ಹೇಳೀನಿ, ನೀನು ಎದ್ದು ಬಂದು ನನಗೆ ಇದನ್ನೇನು ಸಹಾಯ ಮಾಡ್ಬೇಕು ಒಂದು, ನನಗೆ ಆಶೀರ್ವಾದ ಮಾಡ್ಬೇಕು ಒಂದು, ಇಲ್ಲ ನೀನು ಯಾವ ರೂಪದಾಗಾರ ಕಳಿಸ್ಕೊಡು, ನೀನು ಯಾವ ರೂಪದಾಗಾರ ಬಾ, ಒಟ್ಟು ನಾನು ತೇಲ್ಸು, ಮುಣುಗಿಸ್ಬೇಡ, ಒಟ್ಟು ಮುಣುಗಿಸ್ಬೇಡ ನನ್ನ, ನನ್ನಿಂದ ನಾಲ್ಕು ಜೀವ ಅದಾವು, ಮುಣುಗಿಸ್ಬೇಡ, ತೇಲ್ಸಪ್ಪ ಅಂತ ಬೇಡ್ಕೊಂಡೀನಿ ರೀ ಬಾಬಾನ. ನೋಡಣ್ರಿ ಬಾಬಾ ಇದನ್ನ ಎಲ್ಲಿಗೆ ತೊಗೊಂಡೋಗಿ ನಿಂದ್ರಿಸ್ತಾನ, ಬಾಬಾಗ ಬಿಟ್ಬಿಟ್ಟಿನಿ ನಾನು, ಸಾಯಿಬಾಬಾಗ ಬಿಟ್ಬಿಟ್ಟೀನಿ. ಏ ದಿನ ಕಣ್ಣೀರು ಹಾಕ ಆ ಥರ ಅಳ್ತಾ ಆ ಥರ ನೋಡ್ರಿ. ಕೆಲವೊಂದು ಸಲ ಭಾಳ ಬೇಜಾರಾಗ್ಬಿಡುತ್ತೆ ರೀ, ಕೆಲವೊಂದು ಸಲ ಭಾಳ ಬೇಜಾರಾಗುತ್ತೆ ರೀ. ಯಾಕಂತಂದ್ರೆ ಸಂಬಂಧಿಕರು ಕೆಟ್ಟ ಕೆಟ್ಟ ಮಾತಾಡ ಮಾತಾಡೋಕ್ಕಾದ್ರೆ ಬರ್ತಾರೆ, ಈ ಥರ ನಾವು ಮಾಡಾಕತ್ತೀವಪ್ಪ, ಇಷ್ಟು ದಿನ ಕೆಟ್ಟ ಕೆಟ್ಟದಾಗಿ ಮಾತಾಡಿದ್ವಿ, ಈಗ ಹೋಗಿ ಏನಾರ ಹೆಲ್ಪ್ ಮಾಡೋಣ ಅವ್ರಿಗೆ, ಏನಾರ ಕೊಡ್ಸೋಣ ಅವ್ರಿಗೆ, ಏನಾರ ಮಾಡೋಣ ಇಲ್ರಿ.
ಹ್ಞೂ
ಅದೇದು ಮಾಡ್ತಾರೆ ಅದು.
ಆ ಥರ ಅದು ನನಗೆ ಅವರು ಸಂಬಂಧಿಕರ ಸಂಬಂಧ ನಾ ಕಣ್ಣೀರು ಹಾಕಿನ ಹೊರ್ತು ನಾನು ಈ ಬಿಸಿನೆಸ್ ಸಂಬಂಧ, ನಮ್ಮ ಯಜಮಾನ್ರ ಸಂಬಂಧ ನಾನು ಕಣ್ಣೀರು ಹಾಕಿಲ್ಲ ರೀ. ಯಾಕಂತಂದ್ರೆ ಬಾಬಾ ಅದನ್ರಿ, ನಾ ಕಣ್ಣೀರು ಹಾಕೋ ಅವಶ್ಯಕತೆನೇ ಇಲ್ಲ ಇದ್ರ ಸಂಬಂಧ.
ಯೂಟ್ಯೂಬ್ ಫ್ರೆಂಡಿನ ಸಂಬಂಧ ಅಲ್ಲ.
ಇದ್ರ ಸಂಬಂಧ ನಾನು ಕಣ್ಣೀರು ಹಾಕೋ ಅವಶ್ಯಕತೆನೇ ಇಲ್ರಿ. ನಾ ಪ್ರತಿಯೊಂದು ಸಲನೂ ನನ್ನ ಕಣ್ಣಾಗ ನೀರು ಬಂದವು, ನಾನು ಅಳಾಕತ್ತೀನಿ ಅಂದ್ರೆ ಅದಕ್ಕೆ ನಮ್ಮ ಸಂಬಂಧಿಕರನ್ನ ಕಾರಣ, ನಮ್ಮ ಸಂಬಂಧಿಕರ ಸಂಬಂಧನ ನಾನು ಹತ್ತೀನಿ, ಇನ್ಯಾವುದಕ್ಕೂ ನಾನು ಹತ್ತಿಲ್ಲ. ಯಾಕಂತಂದ್ರೆ ಅವ್ರು ಮಾತಾಡಿರೋ ಮಾತು ಆ ಥರ ಕೆಟ್ಟ ಕೆಟ್ಟ ಮಾತದವ್ರಿ ಅವು. ಅದಕ್ಕೆ ನಾನು ಕಣ್ಣೀರು ಹಾಕಿನ ಹೊರ್ತು ಇದಕ್ಕೆ ಇದು ಬಂದು ಈಗ ಈ ಬಡತನ ಐತೆ, ಈಗ ನನಗೆ ಬಿಸ್ನೆಸ್ಸಿಗೆ ಸಹಾಯ ಬೇಕಾಗೈತೆ, ಬಾಬಾ ಬರ್ತಾನೆ ರೀ, ಯಾವ ರೂಪದಾಗಾರ ಬರ್ತಾನೆ ರೀ ಬಾಬಾ, ಬಂದು ನಿಂತು ಎಲ್ಪ್ ಮಾಡ ಮಾಡ್ತಾನೆ. ನಾನೇನು ತಪ್ಪು ಕೆಲಸ ಮಾಡಾಕತ್ತಿಲ್ಲ ರೀ. ಯಾರ ಕಣ್ಣಿಗಾರ ಒಬ್ರ ಕಣ್ಣಿಗೆ ನನ್ನ ಕಷ್ಟ ಬಿದ್ದ ಬೀಳತ್ತೆ ರೀ. ವಿಡಿಯೋ ನೋಡ್ತಾರೆ ನನ್ನ ಕಷ್ಟ ಗೊತ್ತಾಗತ್ತೆ. ಎಲ್ಲರೂ ಒಂದೇ ಥರ ಇರಗಲ್ರಿ ಫ್ರೆಂಡ್ಸ, ಎಲ್ಲರೂ ಒಂದೇ ಥರ ಇರಾಗಲ್ಲ, ಕೆಲವೊಬ್ರು ಇರ್ತಾರ. ಎಲ್ಲರೂ ಒಂದೇ ಥರ ಒಂದೇ ಗುಣದಾರ ಇರ್ತಾರ, ಒಳ್ಳೆ ಗುಣದಾರ ಇರ್ತಾರ. ಯಾಕಂತಂದ್ರೆ ಅವ್ರಿಗೆ ನಾವು ಎಲ್ಪ್ ಮಾಡ್ಬೇಕು. ಪಾಪ ಅವರು ಇಷ್ಟು ಕಷ್ಟ ಪಡಾಕತ್ತಾರ, ಅವ್ರು ಮುಂದೆ ಬರಲಿ, ಅವರು ವೀಡಿಯೋ ನೋಡಾಕತ್ತೀವಿ ನಾವು ಅನ್ನೋರು ಇರ್ದೇ ಇರ್ತಾರ. ಹ್ಞೂ ಈ ಥರ ಎಲ್ಲ ಒಬ್ರಿಂತ ಕೆಟ್ಟ ಹುಳುಗಳು ಇರ್ತಾವ್ರಿ, ಈ ಥರ ಮಾತಾಡ್ದಿರ್ತಾವು. ಆ ಹುಳುಗಳ ಬಗ್ಗೆ ಏನು ಹೇಳ್ಬೇಕ್ರಿ? ದೇವ್ರ ಅಲ್ಲಿ ಬಾಬಾನ ನೋಡ್ಕ್ಯಂತಾನ್ರಿ.
ದೇವರ ನೋಡ್ಕೊಂತಾನೆ ಬಿಡು, ಹೋಗ್ಲಿ, ನಾವು ಮಾತಾಡ್ಬಾರ್ದು ಅವನ್ನ.
ಹಾಂ, ಬಾಬಾನ ನೋಡ್ಕ್ಯಂತಾನ್ರಿ. ನಾನು ಹಂಗಾಗಿ ಇದನ್ನ ಸ್ಟಾರ್ಟ್ ಮಾಡೀನಿ ರೀ. ಬಂದ ಬರ್ತಾನ್ರಿ ಆ ರೂಪದಾಗ. ನಾನು ಇನ್ನ ನಾನು ಧೈರ್ಯವಾಗಿ ನಿಂತೀನಿ, ನಾನು ಇವತ್ತು ಮಾಡಾಕತ್ತೀನಪ್ಪ ಅಂತಂದ್ರೆ ಬಾಬಾ ಒಂದಲ್ಲ ಒಂದು ದಿನ ಒಬ್ಬರು ರೂಪದಾಗ ಬಂದು ನನಗೆ ಸಹಾಯ ಮಾಡ ಮಾಡ್ತಾನ.
ಅನ್ನ ಧೈರ್ಯದ ಮ್ಯಾಗ.
ಧೈರ್ಯ ನಾನು ಇನ್ನೂ ಧೈರ್ಯ ಕಳ್ಕೊಂಡಿಲ್ರಿ, ಒಟ್ಟ ಧೈರ್ಯ ಕಳ್ಕೊಂಡಿಲ್ಲ. ನಾನು ಬಾಬನ ಮೇಲೆ ನಂಬಿಕೆ ಇಟ್ಟೀನಿ ರೀ, ನಾನು ದೇವ್ರ ಮೇಲೆ ನಂಬಿಕೆ ಇಟ್ಟೀನಿ ನಾನು, ಇಂಥ ಕೆಟ್ಟ ಹುಳುಗಳ ಮೇಲೆ ಅಲ್ಲ. ಕೆಟ್ಟ ಹುಳುಗಳು ಹಿಂಗರಿ ಅವು, ಅವಕ್ಕೇನು ಮಾಡೋಕ್ಕಾಗಲ್ಲ. ಅವ್ರ ಮನ್ಯಾಗ ಅವರು ಯಜ್ಞ ಸತ್ತು ಬಿದ್ದಿರುತ್ತೆ ರೀ, ನಮ್ಮಂತ್ರ ಬಗ್ಗೆ ಚಿಂತೆ ಮಾಡ್ತಿರ್ತಾವೆ. ಇಷ್ಟೇ ರೀ ಫ್ರೆಂಡ್ಸ, ಮತ್ತೇನಿಲ್ಲ ರೀ. ಏನಾರು ತಪ್ಪಿದ್ರೆ ನನ್ನ ಮಾತಿನಾಗ ಕ್ಷಮಿಸ್ರಿ. ಬಾಯ್ ರೀ.
ಇವೇನು ಅಪ್ಪಾಜಿ ಆತಂತಾಳೆ.
ಇವು ಏನು ಅಂತಂದ್ರೆ ಇದ್ರಾಗ ಹಣ್ಣು ಅದಾವ್ರಿ. ಯಾವ್ಯಾವ ಹಣ್ಣು ಏನು ಅಂತ ಹೇಳಲ್ಲ, ಯಾಕಂತಂದ್ರೆ ಇದು ವಿಡಿಯೋ ಆಲ್ರೆಡಿ ದೊಡ್ಡದಾಗ್ಬಿಟ್ಟೈತಿ. ಹ್ಞೂ ಹಂಗಾಗಿ ನೆಕ್ಸ್ಟ್ ಈಗ ವಿಡಿಯೋ ಚಾಲು ಮಾಡ್ತೀವಲ್ರಿ, ಅವಾಗ ನಿಮ್ಗೆ ತೋರಿಸ್ತೀವಿ ರೀ. ಇವನ್ನ ನಮ್ಗೆ ಒಬ್ಬರು
ಕೊಟ್ಟಾರ.
ಕೊಡಿಸ್ಯಾರ್ರಿ, ಕೊಟ್ಟಾರ. ಅದು ಯಾರು ಕೊಟ್ಟಾರ ಏನು ಅಂತ ನಾವು ಹೇಳ್ತೀವ್ರಿ. ಯಾಕಂತಂದ್ರೆ ಈ ಇದು ಎಂತಿಲ್ಲ ಅಂತಂದ್ರೆ ಒಂದು ಸಾವಿರ ರೂಪಾಯಿ ಮಾಲ್ ಅಂತ್ರಿ ಇದು. ಸಾವಿರ ರೂಪಾಯಿ, ಸಾವಿರ ಹದಿನೈದು ನೂರು ರೂಪಾಯಿ ಮಾಲ್ ಐತ್ರಿ ಇದು. ಯಾಕಂತಂದ್ರೆ ಒಳಗೆ ಎಂತೆಂಥ ಹಣ್ಣು ಅದಾವು ಏನು ಅದನ್ನೆಲ್ಲ ಹೇಳ್ತೀವಿ ರೀ. ಇದು ನಮ್ಗೆ ಫ್ರೀಯಾಗಿ ಒಬ್ರು ಕೊಟ್ಟಾರ್ರಿ, ಅದು ನಮ್ಮ ಪುಣ್ಯ ಅನ್ಬೇಕು, ನಮ್ಮ ಬಾಬಾನ ಆಶೀರ್ವಾದ ಅನ್ಬೇಕು. ಇದೆಲ್ಲ ನಮ್ಮ ಇವು ನಮ್ಮ ಜೀವಮಾನದಾಗ ಇಂತಿಂಥ ಹಣ್ಣು ತಿನ್ ತಿನ್ ತಿನ್ನೋ ಅದು ಯೋಗ್ಯತೆನೇ ಇಲ್ರಿ ನಮಗೆ. ಯಾಕಂತಂದ್ರೆ ಅಷ್ಟು ದೊಡ್ಡ ದೊಡ್ಡ ರೇಟಿನೂ ಹಣ್ಣು ಅದಾವ್ರಿ ಇದ್ರಾಗ. ಒಂದು ಸಾವಿರ ರೂಪಾಯ್ದಂತ್ರು ಮಾಲ್ ಐತ್ರಿ ಇದ್ರಾಗ. ಈ ನೆಕ್ಸ್ಟ್ ವೀಡಿಯೋ ಮಾಡ್ತೀವಿ ರೀ, ಅದ್ರಾಗ ಹೇಳ್ತೀವಿ ರೀ ನಿಮಗೆ ನಾವು, ಅದ್ರಾಗ ತೋರಿಸ್ತೀವಿ ರೀ ಅವ್ರು ಯಾರು ಏನು ಅಂತನೂ ತೋರಿಸ್ತೀವಿ.
ಹ್ಞೂ, ತೋರಿಸ್ ಬಿಚ್ಚಿ ತೋರಿಸ್ತೀರಿ ನೀವು.
ಹ್ಞೂ ಬಾಯ್.